ಕೇಳಿದ್ರ ಗಾರುಡಿಗೆ ದೇವ್ರ, ಗಾಂಧಕೋರ ದೇವ್ರು, ಉರಿಮಾರಿ ದೇವ್ರು, ಉಗ್ರ ಅವತಾರ ದೇವ್ರು, ಗಾರುಡಿಗೆ ದೇವ್ರ
ಹ್ಯಾಂಗಾಗ್ಯದ್ರಿ? ಏನಾಯ್ತ್ರಿ?
ಕೈಯಾಗ ಕಡ್ಗ ಹಿಡಿದು ಕುದುರೆ ಏರಿ ಮ್ಯಾಕ್ ಕುತ್ತಂಗಾಗ್ಯದಿ.
ಹೌದು ಹೌದು.
ಈ ಸದ್ ಅದಕ್ಕತ್ತಾರ ಏಪ ಹುತ್ತನಾಗಿದ್ದಂಗ ಅವ ಅವ್ ಕ್ಯಾಕ್ ತಡೋಲಕತ್ತೀರಿ, ಸುಮ್ಮ ಹೋರಿ ಯಾಕತ್ತಾರ.
ಹಾ ಬಿಡು ಓ ಮಾರ, ಕ್ಯಾಟ್ ಕೋಳೆ ಹೋಗಲಕ್ಕ ಆ ಕಡೆ.
ಅವ್ರು ಏನ್ ಮಾಡಿಬಿಟ್ರು ಅದಕ್ಕ ಇದೇ ಮಾತಿಗೆ ಅವ್ರ ಅತ್ತಾರ.
ಹೌದು ಹೌದು.
ಒಂದು ಮಾತ,
ಏನ್ರಿಪ್ಪ ಒಂದು ಮಾತು?
ಒಂದು ವಿಷಯ ಜನಕ್ಕೆ ತಿಳಿಯಂಗ ಹೇಳಿದ್ರೇನು?
ಹಾ
ತಿಳಿಯಂಗ ಕರ್ಯಾರ ಹೇಳ್ರಿ, ಸುಳ್ಳರ ಹೇಳ್ರಿ, ಏನ್ರೆ ಮಾಡ್ರಿ, ಬ್ಯಾಡ ಅಂದಿಲ್ಲ.
ಹಾ ಹೌದು
ನಿಮ್ಮಟ್ಟು ಸೆಣೆ ನಾಯನ ಅಲ್ಲ. ಯಾಕೆ ಅರವತ್ತು ವರ್ಷ ಎಪ್ಪತ್ತು ವರ್ಷ ಮೇಳ್ನವ್ರು ಅದಿರಿ.
ಹೌದು ಹೌದು ಹೌದು.
ಒಂದು ವಿಷಯನೂ ಬಿಡುಗಡೆ ಸುಮ್ಮ ಜನಕ್ಕೆ ಇಂಥವ್ರು ಹಿಂಗೆ ಹೇಳಿದ್ರ ತಿಳಿರ ಒಬ್ರಿಗೆ ಅರ್ಥ ಆಗಂಗೆ ಹೇಳಿದ್ರೇನು?
ಹೇಳ್ತಾನ್ರಿ ಈಚೆ ಕಡೆ ನಮ್ಮ ಊರವನು ಮಾಸ್ತರ್ ಇವನೇ ಹೇಳಿದ್ರೆ ಬಿಟ್ರ.
ಅದಕ್ಕ ಅದಕ್ಕೆ ಮೂರು ಮಂದಿ ಬಂದಿರಿ ಮಾಸ್ತರ್ಗಳು. ಏನು ಮಾಡಿದ್ರಿ?
ಹೌದು. ಏನಿಲ್ಲ, ಅವರು ಹಾಡ್ಯಾರ, ನಾವು ಹಾಡೀವಿ.
ಇನ್ನ ಆರು ಮಂದಿ ಕರ್ಕೊಂಬರ್ರಿ. ಗುಯಿ ನಮ್ಮ ರಕ್ಷಾದ ದೇವಿ ಹಾಕ್ಸ್ತಿರುವುದು ಒಂದೇ ನನಗೆ ಸಾಕು, ಉಳಿದಿದ್ದು ನನಗೆ ಹರ್ಕತ್ತು ಇಲ್ಲ, ನಾ ಬಿಡೇನು ಬಿಡುವುದೂ ಇಲ್ಲ.
ಹೌದು ಹೌದು ಹೌದು.
ಆಕಿ ಒಬ್ಬಾಕಿ ಹಿಂದೆ ಇದ್ರ ತಿಳ್ಕೊ, ಸಾವಿರ ಕೊಳ್ಳಿ ಕೊಳ್ಳಿ ಬರ್ಲಿ ಬಂತ ಅಡಿಕೆ ಕೊಡ್ತೀನಿ, ಹಿಂದಕ್ಕೆ ಸರದ್ರೆ ಇದು ಹಾದ್ರಕ್ಕೆ ಹುಟ್ಟಿ ತಿಳ್ಕೊಂಬಿಡು. ಮತ್ತೇನು ಮಾತಾಡ್ತಿ?
ಏರ್ಲಿ ಇರ್ಲಿ, ಅಡ್ದಾಡ್ದೇನು ಬೇಡ.
ವಿಷಯ ಕರೆಕ್ಟ್ ಮಾತಾಡು, ಚಂದ ಹೇಳು, ಜನಕ್ಕೆ ತಿಳಿಯಂಗ ಹೇಳು, ನೀ ಹ್ಯಾಂಗಾರ ಹೇಳು.
ಹಾ ಹೌದು. ಹೌದು.
ಅದಕ್ಕ ಕೈಲಾಸದಾಗ ಡೊಳ್ಳಿತ್ತು, ಹಾಲು ಮತಕ್ಕೆ ಬತ್ತು, ಮುಂದ ಅಮೋಘ ಸಿದ್ಧಕ್ಕೆ ಹೋಯ್ತು, ಇಸ್ಲಾಂ ಧರ್ಮದ ಡೋಳಾಯ್ತು.
ಎಲ್ಲಿಗೆ ಹೋಯ್ತು?
ಮಾತಂಗಿ ಮನೆಗೆ ಡೋಳೆ ಹ್ಯಾಂಗ ಹೋಯ್ತಂತ ಕೇಳಿ ಅದನ್ನ ಹೇಳದೆ, ಅದನ್ನೂ ಇಲ್ಲ. ತಬಲ ಎಸೆಗಾರ ಬಲ್ಲಿತ್ತು, ಆ ಎಸೆಗಾರ ತಬಲ ನೀ ನಿನ್ನ ಬಲ್ಲಿ ಹ್ಯಾಂಗ ಗೊತ್ತಂತ ಕೇಳಿದೆ, ಅದನ್ನ ಹೇಳದೆ, ಅದನ್ನೂ ಇಲ್ಲ.
ಹೌದ್ಗ, ಅವ್ರು ಬರಲ್ಲ, ಅವ್ರು ಹೇಳಂಗಿಲ್ಲ.
ಹಾಲು ಮತಕ್ಕ ಬೀರ್ ದೇವರಿಗೆ ಎರಡು ಎಣ್ಣಿನ ಜಾಡಿ, ಅಮೋಘ ಸಿದ್ಧಗೆ ಮೂರು ಎಣ್ಣಿನ ಜಾಡಿ, ಮೈಲಾರಲಿಂಗಗ ಒಂಟು ಎಣ್ಣಿನ ಕಂಬಳಿ ಅಂತ ಕೇಳಿದ್ದೆ, ಅದನ್ನ ಹೇಳಿದೆ, ಅದನ್ನ ಇಲ್ಲ.
ಹೌದು. ನೀವೇ ಹೇಳಿರಿ, ಅವ್ರ್ಯಾಕೆ ಹೇಳ್ತಾರ?
ವಿಷಯ ಅಟ್ ಮಾಡಿ ಬಿಟ್ರಿ, ಜೋಗುಳ ಪದ ಹಾಡಿ ಕೂತ್ ಬಿಟ್ರಿ.
ಹಾ ಕೊಂದರಿ ನೀವು ಅಂತ.
ಮಾಡಬೇಕ ಜಗಳ ಪೂರ ಇಲ್ಲ.
ಹೌದ್
ಒಂದೇ ಮಾತು ಹೇಳಿನ, ಬಂದ್ರೆ ಬರ್ತದ, ಬರ್ಲಿಕ್ಕೆ ನನಗೆ ಬರುವುದಿಲ್ಲ.
ಹೌದು ಹೌದು.
ಅದಕ್ಕ ಹ್ಯಾಂಗಾಯ್ತಪ್ಪ ಅಂತ ಕೇಳಿದ್ರಿ. ಈಗ
ಹ್ಯಾಂಗಾಯ್ತ್ರಿಪ್ಪ?
ಹಿಪ್ಪರಿಗಂತ ಊರೊಳಗ,
ಹಾ, ಇಬ್ಬರಿಗೆ ದೂರ ಆತಾರ, ಇಲ್ಲ ಬಳ್ಳ ಊರ ಅನ್ರಲ್ಲ.
ಬಳ್ಳ ಊರಂತ ಊರಾಗ ನಮ್ಮ ತವರ್ ಕೂತಾರ ಇಲ್ಲಿ.
ಹೌದು. ಹಾ,
ನಮ್ಮವ್ರು ಏನು ಮಾತಾಡ್ತಾರ, ಅವ್ರು ಬಂದಿದ್ರೆ ಮಾತು ನಿಂದ್ರದು ಭಾಳ ಕಮ್ಮಿ ತಮ್ಮ, ನೀವು ತಪ್ಪು ತಿಳ್ಕೊಬೇಡ್ರಿ ಈ ಕಡೆ ಈ ಕಡೆ ನಮ್ಮ ಕಡೆ ಮತ್ತ.
ಹೌದು ಹೌದ್ರಿ, ಹೌದು.
ಹ್ಯಾಂಗಾಯ್ತಂತ ಕೇಳಿದ್ರ ಹಿಪ್ಪರಿಗೆ ಮುತ್ತೆ ಬರ್ತಾನತ್ತ, ಇದರ ಅನುಭವ ಹಾಡ್ತಾನತ್ತ, ಅನುಭವ ಮಾತಾಡ್ತಾನತ್ತ, ಅವನಟ್ಟು ಹುಚ್ಚು ಜಗದಾಗೆ ಇಲ್ಲ ಅಂತ
ಹ್ಯಾಂಗಾಯ್ತ್ರಿ? ಹಾ, ಹೌದು. ಹುಚ್ಚನರೇ ನೋಡಿ ಬರ್ನು.
ವಿಚಾರ ಮಾಡಿದ್ರು ಅವರು. ಯಾಕೋ ಅಕ್ಷಮ್ ದೇವಿ ಬಲ್ಲಿ ಬರ್ತಾನೆ ಹಾಡ್ಲಕ್ಕ, ಇವತ್ತು ಹಾಡ್ಕಿ ಕೇಳಕ್ಕ ಹೋಗ್ಬೇಕಂತ ಹೇಳಿ ಕೇಂದ್ರ ಒಂದು ತಾಸು ಹೊತ್ತರ ಕೈಗೆ ಮಾತಾಡಿದ್ರು.
ಹೌದು
ಪೂಜಾರಿ ಎತ್ತ ಪ್ರಕಾರ ಬರಂಗ್ ಬಂದ, ದಿಮ್ ಚಾಲು ಮಾಡ್ದ.
ಹೌದು. ಹಾ
ನರ್ಮನಿ ಗೌಡ್ತಿ ಬಂದು ಕೇಳ್ತಾಳ ತಂಗಿಗೆ, ತಂಗಿ ಪೂಜಾರಿ ಬಂದು ಹಾಡ್ಲಕತ್ತಾನ, ಪಟ್ನ ಹೋಗಮ್ ನಡಿ ಅಂದ.
ಹಾ, ಮನೆ ಗೌಡ ಇದ್ನಲ್ಲ, ಏನ್ ಮಾಡ್ದ?
ಹೋಗಮಂದ.
ಹಾ,
ಮನೆ ಗಂಡ ಮಕ್ಕೊಂಡಿದ್ದ.
ಹೌದು.
ಗಂಡ ಹೆಂಗಿದ್ದಪ್ಪ ಅಂದ್ರ ಮೂರು ಪುಟ್ಟಿದ್ದ ಗಂಡ, ಮೂರು ಮಕ್ಕಳು ಮೂರು ಪುಟ್ಟಿದ್ದು.
ಮೂರು ಮೂರು ಪುಟ್ಟೆ ಮಕ್ಕಳು.
ಮಕ್ಕಳು ಮೂರೇ ಪುಟ್ಟ, ಗಂಡರು ಮೂರೇ ಪುಟ್ಟಿದ್ದ.
ಹೌದು
ಮಕ್ಕೊಂದಲೆ ಕೇಳಿಬಿಟ್ಟ ಅವ ಅಂದ, ಆ ಹಿಪ್ರಿಗೆ ಪೂಜಾರ್ಯಾಕ ಬರ್ಲಕ್ಕ, ಇಂಗಳಿಗೆ ಅವ್ರ ಮಾಸ್ತರ್ಯಾಕ ಬರ್ಲಕ್ಕ, ಹಾಡಕ್ಕ ನಾನು ಹೇಳ್ಬಿಟ್ಟು ಹೋದ್ರೆ ನನ್ನ ಗತಿ ಏನು ಹಾಕದಲ್ಲಕತ್ತ ಮನೆ ಮಕ್ಕೊಂಡ್ರು.
ಹೌದು ಹೌದು ಹೌದು
ವಿಚಾರ ಮಾಡ್ದ, ಇದು ಹಿಂಗೆ ಮಾಡಿದ್ರೆ ನಾನು ಬಿಟ್ಟು ಹೋಗ್ತಾರ ಅಂತ ಹೇಳಿ ನಡುವಿನ ಕುಸಿನ ಒಯ್ದು ಪಡ್ಸಾಲೆ ಒಳಗೆ ಹಾಕೊಂಡ್ರು. ಆ ಕುಸಿನ ಜಾಗಕ್ಕೆ ಬಂತ ಮಕ್ಕೊಂಡ್ಬಿಟ್ಟ.
ಹೌದು. ಸಣ್ಣ ಮಗ.
ಮಕ್ಕೊಂದ ನೆರಮನಿ ತಂಗಿ ಬಂದಳು.
ಹೌದು.
ಏ ಮಲ್ಲವಕ್ಕ ಜಲ್ಲಿ ಬಾ ಹೋಗಮ್ ನಡಿ ಅಂತ ಹೇಳಿಕೆಂದ್ರೆ ಏನು ಮಾಡಿದ್ಳು, ಹೆಣ್ಮಕ್ಳು ಬಲ್ಲಿ ಹ್ಯಾಂಗ ಪದ್ಧತಿ ಪದ್ಧತಿ ಕೇಳಿದ್ರ ಒಂದು ಟ್ಯಾವೆಲ್ ಇರ್ತದೆ ನೋಡುತ್ತಮ್ಮ.
ಪೂಜಾರಿ. ಹೌದು ಹೌದು, ಒಂದು ಏನ ತೊಡಕ್ ಇರ್ತದ್ರಿ ಅವ್ರಿಗೆ.
ಟ್ಯಾವೆಲ್ ಇರ್ತದ.
ಹೌದು
ಪಟ್ ಏವ ನಡುವಿನ ಕೂಸು ಸಾಣದದ, ಪಟ್ನ ತಗೊಂಡ್ಕೆಂದ್ರ ಹಾಡ್ಕಿ ಕೇಳಿಕೆ ಹೊಳ್ಳಿ ಬರ್ಲಾಕ ಬರ್ತದ ನಡಿ ಅಂತ ಹೇಳ್ಕೆಂದ್ರ ಅವಸರ ಮಾಡಿದ ಹರ್ಮನಿ ಹೆಣ್ಮಗಳು ಬಂದೇ ಮಾಡ್ಬಿಟ್ಲು. ನಡಬರ್ಕಿನ ಕೂಸಿನ ಹಾಕೊಂಡು ಡುಬ್ಬದ ಮ್ಯಾಗ ಹಾಕೊಂಡ್ಬಿಟ್ಲು ತಮ್ಮ.
ಹೌದು ಹೌದು.
ನರ್ಮ ಕೂಸಿನ ಡುಬ್ಬದ ಮ್ಯಾಗ ಹಾಕೊಂಡ್ಳು, ಮ್ಯಾಗ ಟ್ಯಾವೆಲ್ ಹೊಚ್ಕೊಂಡು ಹೊಚ್ಚಿ ಬಿಟ್ಲು.
ಹೊಂಟ್ರ ಹಾಡ್ಕೆ ಕೇಳಕ್ಕ.
ಹೊಂಟ್ರ ಹಾಡ್ಕಿ ಕೇಳಕ್ಕ,
ಹೌದು
ಹಾಡ್ಕಿ ಕೇಳಕ್ ಹೊಂಟ್ರು. ಅವ ಅಂದ, ಎಟ್ಟರ ಸುಖ ಇದ್ರಾಗ ಸಂಸಾರದಾಗ ಅಂದವ.
ಹೌದು ಹೌದು
ಆ ಕಡೆ ಈ ಕಡೆ ಕೇಳಿಸ್ದಂಗೆ ಅಲ್ಲಕ್ ಬರುದಿಲ್ಲ, ಆ ಕಡೆ ಈ ಕಡೆ ಕೇಳಿಸ್ಲಕತ್ತ ಅಲ್ಲಕತ್ತಗಳ ಎಟ್ಟರ ಸುಖ ಈ ಸಂಸಾರದಾಗ ಅಂದ ಅನ್ನೋದ್ರಾಗ ಅಂದ್ರು ಹೊತ್ತಕ್ಕಿ ಹೊತ್ತುಡ್ಡ ಹೇಳಿನಿ, ಮಗನಿಗೆ ಹಾಲು ಕುಡಿಸ್ಬೇಕಿಲ್ಲ, ಮಗ ಹಸ್ತದ ಎಲ್ಲಿ ಬೇಕಲ್ಲಿ ಕೈ ಹಾಕ್ಲಕತ್ತದ ಮಗ ಅಂದ ಅಂದಳಿಕೆ.
ಹೌದು ಹೌದು
ವಿಚಾರ ಮಾಡಿದಳು, ಏ ತಂಗಿ ನನಗೆ ಒಂದಾಕ ಬಂದವ, ಮತ್ ಪೂಜಾರಿ ಹಾಡ್ಲಕತ್ತಪ್ಪ ಅಂದ್ರೆ ನಾವು ನಾರಿ ಮೊದಲು ಕೋಡ್ಯದ ಏನ್ರ ಅಲ್ಲಿ ಮಾಡಿ ಬೇಡ ಬೇಡ ನೈಟ್ ಒಂದಾಕ ಮಾಡಿ ಬರ್ತೀನಿ, ತಗೋ ನಿನ್ನ ಮಗನ ಅಂದಳು.
ಹೌದು.
ತಗೋ ನಿನ್ನ ಮಗನ ಅಂದಳು. ಆ ತಂಗಿ ಮಗನ ಹಗಲ ಮ್ಯಾಗ ಹಾಕಿದಳು, ಟ್ಯಾವ್ಯಾರ ಹೊತ್ತದಳು, ಮತ್ತದೇ ಕೆಲಸ ಮಾಡಕತ್ತ.
ಹೌದು.
ಹೋಗಿ ಕೂತಿಬ್ರು ಕೂಡ್ಕೆಂದ್ರ ಮಾರಿ ಮ್ಯಾಗ ಎದಿ ಗುಂಡಿ ಬಿಚ್ಚಿ ಮಗನಿಗೆ ಹಾಲು ಕುಡಿಸ್ಬೇಕಂತ ಹೇಳಿಕೆಂದ್ರ ಎದಿ ಹಚ್ಚಿದ್ರು. ಮ್ಯಾಗ ತಾಯಿದರ ಮ್ಯಾಗ ಪದ್ಧತಿ ಹೆಂಗಿರ್ತದೆ, ಮಕ್ಳು ತೆರಿ ಮ್ಯಾಗ ಒಂದು ಕೇಳಿಸ್ ಚಟ ಇರ್ತದ.
ಹೌದು ಹೌದು. ಮೋತಿ ಮೇಲೆ ಕೈ ಆಡ್ಸ.
ಮಾರಿ ಮ್ಯಾಗ ಕೇಳಿಸ್ಬಿಟ್ಲು. ಮಳ ಮಳ ಗಂಡಿದ್ದು ಮನೆ ಮನೆಯ ಗಂಡಿದ್ದ.
ಹೌದು ಹೌದು. ಹಾಗಾಗಬಾರ್ದು, ಹಾಗಾಗಬಾರದು.
ಹಿಂಗಾಯ್ತು ನಿಮ್ಮ ಯಾವಾರ ಈಗ. ನೀವು ಏನ್ ಮಾಡಿಬಿಟ್ರಿ, ಗಂಡನ ಗಂಡನ ಮಾಡಿಬಿಟ್ಟು ಮೇ ಕೂಗಲ್ ದಾಡಿ ಮಾಡಿಬಿಟ್ರಿ, ನಮ್ಮ ಏನು ಮುರಿಸಿಬಿಟ್ರಿ.
ಹೌದು ಹೌದು. ಏರ್ಲಿ
ಹಿಂಗೆ ಅವ್ರು ಮಾಡಕ್ ಹೋಗ್ಬೇಡ್ರಿ. ಅದಕ್ಕೆ ಇನ್ನ ಮತ್ತೇನಪ್ಪ ಅಂತ ಕೇಳಿದ್ರ, ಯಾಕ ಅವರು ಶಾಣ್ಯಾರದಾರ, ಶಾಣ್ಯಾರದಾರ, ನಾವೇ ದಡ್ರದೀವಿ.
ಏನ್ರಿಪ್ಪ ಶಾಣ್ಯರ ಆರಿ. ಹೌದು ಹೌದು.
ಅದಕ್ಕೆ ಇರ್ಲಿ, ಎಲ್ಲಾರು ಎಲ್ಲರ ಹಂಗೆ ನಡೀದಿಲ್ಲ.
ಏರ್ಲಿ ನಡೀದಿಲ್ಲ.
ಯಾಕಪ್ಪ ಅಂತ ಕೇಳಿದ್ರೆ ಎಟ್ಟೇಲಿ ಅವರು ಸೇವಾ ಮಾಡ್ತಾರ ಅಂದ ಬಳಕ ನಮಗ್ ದ್ವಾಡ ಮಾಡ್ಲಕ್ ಬರುದಿಲ್ಲ.
ಹಾ, ಅವರು ದೊಡ್ಡವ್ರಿ.
ಯಾಕಪ್ಪ ಅಂತ ಕೇಳಿದ್ರೆ ಅವರೇ ಶಾಣ್ಯರು, ಅವರೇ ಶಾಣ್ಯರು.
ಹಾ ಹೌದು.
ಅದಕ್ಕೆ ಇನ್ನೊಂದು ಪದ ಹಾಡಿ ಮತ್ತೆ ಮುಂದೆ ಹೆಂಗೆ ಹೆಂಗೆ ದಾರಿ ಬರ್ತದ ಇರ್ತ.
ಯಾತ ಪ್ರಕಾರ ಪಾಳೆ ಕೊಡೋಣ.